ಎಲ್ರಿಗೂ ನಮಸ್ಕಾರ. ಇವತ್ತು ಹೈನುಗಾರಿಕೆಯಲ್ಲಿ ಹೆಚ್ಚು ಕಡಿಮೆ ಒಂದು 20 ವರ್ಷಕ್ಕಿಂತ ಹೆಚ್ಚಿನ ಅನುಭವ ಇರುವ ಶ್ರೀಯುತ ಅನಿಯವ್ರನ್ನ ಒಂದು ಸಂದರ್ಶನ ಮಾಡ್ತಾಯಿದ್ವಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಹಸುಗಳನ್ನ ಯಾವ ರೀತಿ ತಗೊಳ್ಬೇಕು, ಏನು ಗುಣಲಕ್ಷಣಗಳು ನೋಡಬೇಕು, ಈ ವಿವರಗಳನ್ನ ಶ್ರೀ ಅನಿಯವ್ರನ್ನ ತಿಳ್ಕೊಳ್ಳೋದಂತ ಮಾಡ್ತಾಯಿದ್ವಿ. ಯಾಕಂದರೆ ಅನಿಯವರು ಹೆಚ್ಚು ಕಡಿಮೆ ಒಂದು 15ರಿಂದ 15 ವರ್ಷದಿಂದನೂ ಈ ಫೀಲ್ಡಲ್ಲಿ ಪಳಗಿದ್ದಾರೆ. ಅವ್ರನ್ನ ಎಷ್ಟೋ ಕಡೆ ಒಂದು 7-8 ಡಿಸ್ಟಿಕ್ ರೈತರುಗಳು ಬಂದು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಹಸುಗಳು ಬೇಕು ಅಂದಾಗ ಅವರು ಗೊತ್ತಿರೋ ಕಡೆ ಒಂದು ಒಳ್ಳೆ, ಅವರು ದಳ್ಳಾಳಿ ಮಾಡಲ್ಲ, ಗೊತ್ತಿರೋ ಕಡೆ ಒಂದು ತಮ್ಮ ಅನುಭವ ಜ್ಞಾನನ ತಿಳಿಸಿ ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಈಗ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ನಮಸ್ತೆ ನೀವರೇ.
ಹಾಂ, ನಮಸ್ತೆ.
ಹಾಂ, ಈಗ ನೀವು ಹೈನುಗಾರಿಕೆಯಲ್ಲಿ ಎಷ್ಟು ವರ್ಷದಿಂದ ಅನುಭವ ಇದೆ ನಿಮಗೆ?
ಅಲ್ಲಿ ಒಂದು 13-14 ವರ್ಷ ಆಯಿತು. ಹಾಂ
13-14 ವರ್ಷ. ಬಟ್ ನೀವು ಬಾಲ್ಯದಿಂದ ಹೈನುಗಾರಿಕೆ ಮಾಡ್ತಾಯಿದ್ದೀರಿ.
ಹಾಂ
ಅಂದರೆ ಹಸು ಕೊಳ್ಳೋದು, ತಗೊಳ್ಳೋದು ಈ ಥರದ್ದೆಲ್ಲ ಒಂದು 14-15 ವರ್ಷದಿಂದ ಮಾಡ್ತಾಯಿದ್ದೀರಿ.
ಹಾಂ ಹಾಂ, ಮಾಡ್ತೀವಿ.
ಹಾಂ, ಆಗಲಿ. ಈಗ ನಿಮ್ಮ ಮನೇಲಿ ಎಷ್ಟು ಹಸುಗಳಿದೆ, ಹೆಂಗೆ ಮಾಡ್ತಾಯಿದ್ದೀರಿ?
ನಮ್ಮ ಹತ್ರ ಒಂದು 5-6 ಐತೆ.
ಹಾಂ, ಯಾವಾಗಲೂ 5-6 ಇಟ್ಟಿರ್ತೀರಾ ಇಲ್ಲ?
ಹಾಂ, ಇಟ್ಟಿರ್ತೀವಿ.
ಓಕೆ, ಹೆಚ್ಚಾದ ಹಸುಗಳಾದರೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ.
ಹಾಂ, ಒಬ್ಬರೇ <laughs> ಮಾಡಬೇಕು ನಾವು.
ಓಕೆ, ಹಾಂ, ಕರೆಕ್ಟು.
ಅದರಿಂದ ಒಂದು ಸ್ವಲ್ಪ ಇದು ಮಾಡ್ತೀವಿ.
ಈಗ ನಿಮ್ಮದು ಒಂದು ವ್ಯವಸಾಯನೂ ಇದೆ, ತೋಟ ಇದೆ, ಈ ಥರ ತರಕಾರಿನೂ ಬೆಳಿತೀರಿ.
ಐದು, ಹಾಂ, ಹೈನುಗಾರಿಕೆ. ಹಾಂ ಹಾಂ
ಅದರಿಂದ ಒನ್ ಮ್ಯಾನ್ ಆರ್ಮಿ ಇವರು, ಅದಕ್ಕೋಸ್ಕರ 5-6 ಹಸುಗಳನ್ನ ಮೇಂಟೈನ್ ಮಾಡ್ತಾರೆ.
ಹಾಂ
ಈಗ ನಾನು ಕೇಳೋದು, ಈಗ ಹಸುಗಳು ಅನ್ನೋದು ಈಗ ಒಂಥರ ಭಾಳ ವ್ಯಾಪಾರ ಸರ್ಕ ಆಗ್ಬಿಟ್ಟಿದೆ.
ಹಾಂ, ಹೌದು, ದಳ್ಳಾಳಿ ಮಾಡ್ತಾರೆ.
ಹಿಂದೆ ಎಲ್ಲ ಒಂದು ದಳ್ಳಾಳಿ, ಇವತ್ತು ತರೋದು ನಾಳೆ ಕೊಡೋದು, ಬರೀ ಇದೇ ಥರ ಆಗೋಗಿದೆ. ಸ್ವಲ್ಪ ಹಸುಗಳನ್ನ ಯಾರು ಕೊಂಡ್ಕೋಬೇಕು ಅಂತ ಅನ್ನಂಗಿದ್ರೆ ಏನೇನು ಗುಣಲಕ್ಷಣಗಳಿರಬೇಕು, ಏನೇ ಇರ್ಬೋದು? ಹಾಂ
ಮೊದಲನೇದು ವಯಸ್ಸಾಗಿರೋ ಹಸುಗಳು ತಗೋಬಾರ್ದು.
ಹಾಂ, ವಯಸ್ಸಾಗಿರೋದು ಅಂದರೆ ಈಗ ನೀವು ಒಂದು ಹಸುದ ಆಯುಸ್ಸು ಎಷ್ಟು ನಿಮ್ಮ ಪ್ರಕಾರ?
ಈಗ ಒಂದು 10 ಕರು ಹಾಕುತ್ತೆ ಅಂದ್ಕೊಳ್ಳಿ.
ಹಾಂ,
ಈಗ ಸುಮಾರು ಜನ ಏನು ಮಾಡ್ತಾರೆ, 3 ಕರ, 4 ಕರ, 5 ಕರ ಹಾಕಿರೋ ತಗೋತಾರೆ, ಸೆಲೆಕ್ಷನ್ ಮಾಡ್ತಾರೆ. ಆ ಥರ ತಗೋಬಾರ್ದು.
ಓಕೆ.
ಈಗ ಮೊದಲನೇ ಕರ ಇಲ್ಲಾಂದ್ರೆ ಎರಡನೇ ಕರ ಅದನ್ನು ತಗೊಂಡ್ರೆ ಅದು ನಮ್ಮ ಮನೇಲಿ ಅಡ್ಜಸ್ಟ್ ಆದರೆ ಅದನ್ನೇ ನಾವೇ 5-6 ಕರ ಕರಿಬೋದು.
ಹಾಂ, ಮೊದಲನೇ ಓಕೆ ಓಕೆ. ಮೊದಲನೇ ಗುಣಲಕ್ಷಣ ಅಂದರೆ ಯಾವತ್ತೂ ನಾವು ಮೊದಲನೇ ಸೂಲು ತಪ್ಪು ಎರಡನೇ ಸೂಲಲ್ಲಿ ಇರೋವನ್ನೇ ತಗೋಬೇಕು.
ಹಾಂ, ಎರಡನೇ ಸಲ. ಹಾಂ,
3-4 ಆಗ್ಬಿಟ್ರೆ ಅವು ನಮ್ಮ ಮನೆಗಳು ಹೆಚ್ಚಾಗಿ ಇಟ್ಕೊಳಕ್ಕಾಗಲ್ಲ ಅಂತ.
ಹೌದು, ಅದೊಂದು.
ಆಗಲಿ. ಹಾಂ ಹಾಂ, ಜಾತಿ ಅಂತಾರೆ ಯಾವ ಥರ?
ಮತ್ತು ಜಾತಿ ನೋಡಬೇಕು. ಜಾತಿ ಅಂದರೆ ಪಕ್ಕಾ HF ಆಗಿರಬೇಕು.
ಹಾಂ ಹಾಂ
ಮತ್ತು ಹಸು ಗಡಸ್ತನ ಇರಬೇಕು, ದೊಡ್ಡ ಹಸು ಆಗಿರ್ಬೇಕು ಅದು.
ಹ್ಞೂ ಹಾಂ.
ಈ ಚಿಕ್ಕದು ಅಂಥದ್ದೆಲ್ಲ ತಗೊಬಂದರೆ ನಾವು ಕೊಡೋಷ್ಟು ತಿಂಡಿ ತಿನ್ನಲ್ಲ, ನಾವು ಅಂದ್ಕೊಂಡಷ್ಟು ಹಾಲು ಕರಿಯೋಕ್ಕಾಗೋದಿಲ್ಲ.
ಈಗ ಪಕ್ಕ HF ಅಂತ ಹೇಳಿದ್ರೆ ಅದು ಹೆಂಗೆ?
ಹೌದು.
ಈಗಂದರೆ ಕ್ರಾಸ್ ಆಗ್ತದೆ, ಈ ಥರ ಪ್ಯೂರ್ HF ಅಂತೀರಿ, ಹೆಂಗೆ ನೀವು ಕಂಡು ಹಿಡ್ಕೊಳ್ತೀರಾ?
ಅಂತ ಹಾಂ, ಇವಾಗ ಇದು ನೋಡಿ, ಇದು ರೆಡ್ HF ಅಂತಾರೆ ಇದನ್ನು, ಅಲ್ವಾ?
ಹಾಂ ಹಾಂ,
ಈಗ ಇದನ್ನ ನೋಡಿ, ಇದನ್ನು ಕ್ರಾಸ್ ಅಂತಾರೆ.
ಓಕೆ. ಯಾವ ಥರ ಡಿಫ್ರೆನ್ಸ್ ಹೇಳ್ಬೋದು ಅದಕ್ಕೂ ಇದಕ್ಕೂ, ಏನು ಕ್ರಾಸ್ ಅಂತ?
ಈಗ ಕ್ರಾಸ್ ನೋಡಿ, ಅದು ಆ ಕಡೆದದು ಪ್ಯೂರ್ HF, ಇದು ಕ್ರಾಸು.
ಹಾಂ ಹಾಂ,
ಇದು ಕ್ರಾಸ್ ಅಂದರೆ ಕಾಲುಗಳು ಅದಕ್ಕೂ ಇದಕ್ಕೂ ನೋಡಿ ಡಿಫ್ರೆಂಟಾ, ಮತ್ತು ಬಣ್ಣನೂ ನೋಡಿ.
ಓಕೆ ಓಕೆ. ಅಂದರೆ ನೀವು ಹೇಳ್ದಂಗೆ ಕಪ್ಪು ಮತ್ತು ಬಿಳಿ ಪ್ಯೂರ್ ಆಗಿರಬೇಕು.
ಹಾಂ, ಪ್ಯೂರ್ ಆಗಿರ್ಬೇಕು.
ಹಾಂ, ವೀಕ್ಷಕರೇ, ಅವ್ರು ಹೇಳ್ತಾ ಇದ್ದಾರೆ ಇದು ಪ್ಯೂರ್ HF ಅಂತ. ನಿಜವಾಗ್ಲೂ ಇಲ್ಲಿ ಕಾಲು ಮತ್ತು ಬಣ್ಣ ಪ್ಯೂರು ಒಂಥರ ಬ್ಲ್ಯಾಕು ಮತ್ತು ವೈಟ್ ಇದೆ. ಹಾಗೆ ಇದು ಸ್ವಲ್ಪ ಕ್ರಾಸ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮಾಸ್ ಮಾಸ್ ಕಾಣ್ತಾ ಇದೆ. ಈಗ ನೋಡಿ ಇಲ್ಲಿ ಹಸು ಅಂತ ಪ್ಯೂರಿಟಿ ಇನ್ನೋದಿಲ್ಲ, ಅಂದರೆ ಬ್ಲ್ಯಾಕು ವೈಟು ವ್ಯತ್ಯಾಸ ಇದೆ. ಓಕೆ, ಈಗ ನೀವು ಹೇಳ್ದಂಗೆ ಒಂದು ಏಜ್ ಆಗಿರಬಾರ್ದು, ಮತ್ತು ಇನ್ನೊಂದು ಆ ಒಂದು ಪ್ಯೂರ್ ಆಗಿರೋ ತಳಿನೇ ಆಗಬೇಕು. ಇಲ್ಲ ಜೆರ್ಸಿ ಅಂದರೆ ಪ್ಯೂರ್ ಜೆರ್ಸಿ ಇರಬೇಕು, HF ಅಂದರೆ ಪ್ಯೂರ್ HF ಇರಬೇಕು.
ಹಾಂ, HF.
ಆಗಲಿ, ನೆಕ್ಸ್ಟು.
ಇದು HF, ಇದು Pure HF.
ಹಾಂ. Okay.
ಇದು ಮೊದಲನೇ ಸೋಲದಲ್ಲಿ 14 ಲೀಟ್ರ್ ಹಾಲು ಕೊಟ್ಟೈತೆ.
ಓಕೆ, ಹಾಂ.
ಇವಾಗ 15 ಲೀಟ್ರ್ ಕೊಡ್ತೈತೆ.
ಓಕೆ.
ಕರು ಹಾಕೊಂದು 15 ದಿನ ಆಯ್ತು ಇವಾಗ.
ಇದು ಎಷ್ಟನೇ ಸೋಲಿದು?
ಇದು ಎರಡನೇ ಸೋಲು.
ಎರಡನೇ ಸೋಲು.
ಹೌದು.
ಆಯಿತು, ಈಗ ಗುಣಲಕ್ಷಣದ ಬಗ್ಗೆ ಮಾತಾಡೋಣ. ಒಂದು ಹಾಲು ಉತ್ತಮವಾದ ಹಾಲು ಕೊಡಬೇಕು, ಯಾಕಂದರೆ ತಗೊಳ್ಳೋರಿಗೆ ಎಷ್ಟು ಲೀಟ್ರು ಏನು ಕೊಡ್ತಾರೆ ಅನ್ನೋದು ಗೊತ್ತಾಗಲ್ಲ.
ಹೌದು.
ಬಟ್ ಗುಣಲಕ್ಷಣಗಳ ಮೇಲೆ ಹೇಳ್ತಾರೆ, ಅದು ಕೆಚ್ಲಿಂಗ್ ಇರಬೇಕು, ಹಿಂಬಾಗಿ ಇರಬೇಕು.
ಹ್ಞೂ ಹೌದು.
ಅವನು ಒಂದು ಸ್ವಲ್ಪ ಹೇಳ್ಕೊಡ್ತೀರಾ?
ಕೆಚ್ಚಲು ರೌಂಡ್ ಶೇಪ್ ಇರಬೇಕು ಮೊದಲನೇದಾಗಿ.
ಹಾಂ. ಓಕೆ.
ಈಗ ಕೆಲವೊಂದು ಏನು ಮಾಡ್ತಾರೆ ಅಂದರೆ ಇಳಿಗೆತ್ಲು ಅಂತಾರಲ್ಲ, ಆ ಥರದ್ದು ತಗೋಬಾರ್ದು.
ಹಾಂ ಹಾಂ. ಓಕೆ, ಅಂದರೆ ನೀವು ಹೇಳ್ದಂಗೆ ಒಂದು ಸ್ವಲ್ಪ ಹೇಳಿ, ಇಳುಗೆಚ್ಲು ರೌಂಡ್ ಕೆಚ್ಲು ಒಂಚೂರು ಹೇಳ್ಬೋದು ಹಂಗೇನಾ?
ಇವಾಗ ನೋಡಿ, ಇದನ್ನು ಕೆತ್ತಲು, ಇದು ಶೇಪು ಒಂಥರ ಬೆಲ್ಲದ ಹಚ್ಚಿದ್ದಂಗೆ ಎಲ್ಲ ಕಡೆನೂ ಒಂದೇ ಸಮ ಐತೆ.
ಹಾಂ ಹಾಂ. ಓಕೆ. ಹಾಂ, ಅಂದರೆ ಈಗ ನಾಲ್ಕು ಮೂಲೆಯಲ್ಲಿ ಈಗ ನಾಲ್ಕು ತೊಟ್ಟುಗಳು ಒಂದು ಸಮವಾಗಿರಂಗೆ.
ಹಾಂ ಹಾಂ, ಒಂದು ಸಮ ಇದೆ.
ಓಕೆ.
ಹಾಂ,
ಹಾಂ, ಅದು ಇಳುಗೆಚ್ಲು ಅಂದರೆ ನ್ಯಾತ ಕಾಣಂಗಿರುತ್ತೆ.
ಕೆಳಗಡೆ ಬಂದಂಗೆ.
ಹಾಂ, ಮಲೆ ತೊಟ್ಟುಗಳು ನ್ಯಾತ ಕಾಣಂಗಿರುತ್ತೆ.
ಹೌದು. ಹಾಂ, ಹೋಗ್ಬಾರ್ದು.
ಆ ಥರದವಕ್ಕೆ ಯಾವತ್ತೂ ಹೋಗ್ಬಾರ್ದು. ಹಾಂ, ಅದು ಮೂರನೇ ಗುಣಲಕ್ಷಣ ಆಯಿತು.
ಮತ್ತು ತಿಂಡಿಯಲ್ಲಿ ಈ ನಮ್ಮ ರೈತರಿಗೆ ನಾನು ಹೆಂಗೆ ಮಾಡ್ಕೊಂಡವ್ರೆ ಅಂದರೆ, ಈ ಚಿನ್ನಿ ಅಂತ ಬರುತ್ತಲ್ಲ, ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟವ್ರೆ.
ಓಕೆ. ಹಾಂ ಹಾಂ. ಓಕೆ.
ಅದನ್ನು ಹಾಕ್ಬಾರ್ದು. ಮೊದಲನೇ ಕ್ವಾಲಿಟಿ ಫೀಡ್ಸ್ ಕೊಡಬೇಕು.
ಹಾಂ ಹಾಂ.
ಪ್ರೋಟೀನ್ ಜಾಸ್ತಿ ಇರೋದ ಫೀಡ್ಸ್ ಕೊಡಬೇಕು ಮೊದಲನೇದಾಗಿ. ಮತ್ತು ಅಳ್ಜೋಳದ ನುಚ್ಚು, ಹಿಂಡಿ,
ಈಗ ಒಳ್ಳೆ ಪ್ರೋಟೀನ್ ಇರೋದು ಅಂದರೆ ಏನು, ಕಡಲೆಕಾಯಿ ಹಿಂಡಿನೋ ಏನು ಬೇರೆ ಯಾವ ಥರ ಕೊಡ್ಬೇಕಂತ?
ಫೀಡನ್ನೇ ಐತೆ. ಇವಾಗೇನು ಕ್ವಾಲಿಟಿ ಫೀಡ್ಗಳು ಬೇಜಾನ್ ಬಂದೈತೆ.
ಓಕೆ.
ಈಗ ನಾವು ಹಾಕ್ತಾ ಇರೋದು ಇವಾಗ ಗೋದ್ರೇಜ್ ಸಮೃದ್ಧಿ ಅಂತ ಐತೆ, ಅದು ಕ್ವಾಲಿಟಿ ಐತೆ ಚೆನ್ನಾಗಿ, ಅದನ್ನು ಹಾಕ್ತಾಯಿದ್ದೀವಿ.
ಓಕೆ, ಹಾಂ. ಓಕೆ.
ಮತ್ತು ಜೋಳದ ನುಚ್ಚು, ಹಿಂಡಿ, ಕಡಲೆ ಒಟ್ಟು.
ಓಕೆ. ಓಕೆ. ಅದೇ ಈಗ ನಾವು ನೀವು ಹೇಳೋ ಪ್ರಕಾರ ರೇಟ್ ಕಡಿಮೆ ಅಂದ್ಬಿಟ್ಟು ಬರೀ ಜೋಳದ ನುಚ್ಚು ಜಾಸ್ತಿ ಕೊಟ್ಟು ಬಾಕಿ ಕಡಿಮೆ ಕೊಡೋದು ಬೇಡ, ಎಲ್ಲನೂ ಒಂದು ಈಕ್ವಲ್ ಆಗಿ ಪ್ರಪೋರ್ಷನಲ್ ಆಗಿ ಸಿಗಂಗೆ ಕೊಡಬೇಕು ಅಂತ.
ಹಾಂ ಹಾಂ, ಈಗ ದನಗಳಿಗೂ ಉತ್ತಮ ಗುಣಮಟ್ಟದ ತಿಂಡಿನೂ ಕೊಡಬೇಕು, ನಮಗೂ ಅದೇ ಥರ ಆದಾಯ ಆಗಬೇಕು, ಆ ಥರ ಮಾಡಬೇಕು.
ಹಾಂ ಹಾಂ.